ನಮಸ್ತೆ ಎಲ್ಲರಿಗೂ. ಓಕೆ, ನಾನಿಲ್ಲಿ ವಿಡಿಯೋ ಮಾಡ್ತಿರೋ ಪರ್ಪಸ್ ಏನು ಅಂತಂದ್ರೆ, ನಂದು ಒಂದು ಡ್ರೀಮ್ ಕಂಪ್ಲೀಟ್ ಆಗೋದ್ರಲ್ಲಿದೆ. ಸೊ ಅದಕ್ಕೋಸ್ಕರ ಅದನ್ನ ನಾನು ಇವಾಗಿಂದನೇ ರೆಕಾರ್ಡ್ ಮಾಡೋಣ, ಶುರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ನನಗೆ ಒಂದು ಕನಸಿತ್ತು, ನಾನು ಒಂದು ಮಾರ್ಕೆಟ್ ಸ್ಟಾಲ್ಸ್ ಇಡಬೇಕು ಅಂತ. ಎಲ್ಲಿ ಹೆಲ್ದಿ ಆರ್ಗ್ಯಾನಿಕ್ ಸ್ಟಾಲ್ಸ್ ಎಲ್ಲ ಮಾಡ್ತಾರಲ್ಲ ಅಲ್ಲಿ ಒಂದು ಅಪರ್ಚುನಿಟಿ ಏನು ಅಂತಂದ್ರೆ, ವೇಗನ್ ಮಾರ್ಕೆಟ್ ನಡೀತಾ ಇದೆ. ಎಲ್ಲಿ ಅಂತ ಅಂದ್ರೆ ನಮ್ಮೂ ರೆಕಮೆಂಡ್ಸ್ ಅವ್ರದ್ದು. So it it's a big stalls ಅಂತಾನೆ ಹೇಳ್ಬೋದು. ಬಿಗ್, ತುಂಬಾ ದೊಡ್ಡದಾಗಿ ಚೆನ್ನಾಗಿರುತ್ತೆ. ನನ್ಗೊಂದು ಅಪಾರ್ಚುನಿಟಿ ಅಲ್ಲಿ ಒಂದು ನಾನು ಶೋಕೇಸ್ ಮಾಡೋದಕ್ಕೆ ನನ್ನ ಟ್ಯಾಲೆಂಟ್. ಸೊ ಏನು ಇಡ್ತಾ ಇದ್ದೀನಿ ಅಂತಾನು ಯೋಚನೆ ಮಾಡ್ಬೋದು. ನಾನು ಒಂದು ಹೊಸ ರೆಸಿಪಿನ ಇನ್ವೆಂಟ್ ಮಾಡಿ, ಹೊಸ ರೆಸಿಪಿ ಅಲ್ಲ, ಹಳೆಯದನ್ನೇ, ಆದ್ರೆ ಅದನ್ನ ಹೆಲ್ದಿಯರ್ ವರ್ಷನ್ ಆಗಿ ಹೇಗ್ ಮಾಡ್ಬೋದು ಅಂತ. ಪಾನಿಪುರಿ ತಿಂದಿದ್ದೀರಾ ಅಲ್ವಾ ನೀವು? ವಿತೌಟ್ ಡೀಪ್ ಫ್ರೈಯಿಂಗ್ ಪಾನಿಪುರಿ ತಿಂದಿದ್ದೀರಾ? ಸಾಧ್ಯ ಇಲ್ಲ ಅಲ್ವಾ? ಅದು ಏನೋ ಬೇರೆ ಬೇರೆ ಆಪ್ಷನ್ ಇರುತ್ತೆ, ಹೆಲ್ದಿ ಆಪ್ಷನ್ ಇರೋದಿಲ್ಲ. ಏರ್ ಫ್ರೈಯರು ಯೂಸ್ ಮಾಡ್ತಾರೆ. ಸೊ ನಾನು ಏರ್ ಫ್ರೈಯರು ಇಲ್ದಂಗೆನೆ ಹೇಗೆ ಹೆಲ್ದಿಯರ್ ಆಪ್ಷನ್ ಆಗಿ ಮಾಡಬಹುದು ಅಂತ. ಸೊ ಅದನ್ನ ತುಂಬಾ ಯೋಚನೆ ಮಾಡಿದ್ಮೇಲೆ ದೇವ್ರೇ ನನಗೆ ಅದು, ಯೂನಿವರ್ಸೇ ನನಗೆ ಅದು ಆನ್ಸರ್ ಕೊಟ್ಟ ಅಂತ ಅನ್ಸುತ್ತೆ. ಅದು ಫೈಂಡ್ ಔಟ್ ಮಾಡಿದೆ, ಒಂದು ತುಂಬಾ ಟ್ರೈ ಮಾಡಿದ್ಮೇಲೆ ಅದು ಆನ್ಸರ್ ಸಿಕ್ಕಿದ್ದು. ಅದನ್ನ ಮಾಡಿ ನೋಡಿದೆ, ಎಕ್ಸಾಕ್ಟ್ ಆಗಿ ಪಾನಿಪುರಿ ಟೇಸ್ಟೇ ಬರುತ್ತೆ ನಿಮ್ಗೆ, ತಿನ್ನೋದು ತುಂಬಾ ಚೆನ್ನಾಗಿದೆ. ಅದನ್ನ ನಾನು ಆ ಒಂದು ಸ್ಟಾಲಲ್ಲಿ ಇಟ್ಟು ನಂದು ಟ್ಯಾಲೆಂಟ್ ಆಗಲಿ, ನಂದು ಒಂಥರ ಬ್ರ್ಯಾಂಡ್ ತರ ಅದನ್ನ ಮುಂದುವರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ, ಇವತ್ತು ನನ್ಗೆ ಕನ್ಫರ್ಮೇಶನ್ ಸಿಕ್ತು ನಾನು ಸ್ಟಾಲ್ ಇಡ್ಬೋದು ಅಂತ. ನನಗೆ ಈ ಒಂದು ಅಪರ್ಚುನಿಟಿ ಸಿಕ್ಕಿರೋದ್ರಿಂದ ನಾನು ಇವಾಗಿಂದನೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಾನು ಅದಕ್ಕೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೀನಿ, ಏನೇನು ಮಾಡಬೇಕು, ಎಷ್ಟೆಷ್ಟು ತರಬೇಕು, ಏನೇನು ಸಾಮಾನು ತರಬೇಕು. It's a big huge thing, ಅಂದರೆ ಈಸಿ ಅಲ್ಲ ಅದು ಮಾಡೋದು. But I don't know, like ದೇವ್ರಿದ್ದಾರೆ ನನ್ನ ಜೊತೆಗೆ, ಅದೇ ಒಂದು ಹೋಪಲ್ಲಿ ನಾನು ಮಾಡೋಣ ಅಂತ ಮುಂದುವರಿತಾ ಇದ್ದೀನಿ. ಸೊ ಪಾನಿಪುರಿ ಗೋಲ್ಗಪ್ಪ ಅಂತಾನೆ ಏನಂತೀರಲ್ವಾ, ಮಾಡ್ಲಿಕ್ಕೆ ಒಂದೊಂದು ಪೂರಿನೂ ಕೂಡ ನಾನು ಹ್ಯಾಂಡ್ ಕ್ರಾಫ್ಟೆಡ್ ಅಂತಾರಲ್ಲ ಆ ಥರ ಮಾಡಬೇಕಾಗಿದೆ. ಯಾಕಂದ್ರೆ ಅದು ಮೆಥಡೇ ಆ ಥರ ಇರೋದು. ನಾನು ಹಿಂಗೆ ಎಣ್ಣೆಲಿ ಹಾಕ್ಬಿಟ್ಟೆ ಕರೆದ್ಬಿಟ್ರೆ ಇಷ್ಟೊಂದು ಬಂದ್ಬಿಡ್ತು ಒಂದೇ ಸತಿಗೆ ಅಂತ ಇಲ್ಲ, ಒಂದೊಂದು ಪೂರಿ ನಾನು ಮಾಡಬೇಕಾಗಿದೆ. ಸೊ ಹಾಗಾಗಿ it takes time, effort ಕೂಡ ಆಗತ್ತೆ. ಅದಕ್ಕಾಗಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂರಿ ಆಗ್ಲೇ ಹಿಟ್ಟು ಕಲಸಿಟ್ಬಿಟ್ಟಿದ್ದೀನಿ ನೋಡಿ. ಇವಾಗ ನಾನು ಪೂರಿನೂ ಓದ್ತಾ ಇದ್ದೀನಿ. ಈ ಟೇಬಲ್ ಕೂಡ ಇದೆಲ್ಲ, ಕಿಚನ್ ಟಾಪ್ ಇದೆಯಲ್ಲ, ಇದನ್ನು ನಾನು ಕ್ಲೀನಾಗಿ ಎಲ್ಲ ವಾಶ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಕೈನೂ ಎಲ್ಲ ವಾಶ್ ಮಾಡಿ ಹೈಜಿನಿಕ್ ಆಗೇ ಮಾಡ್ತಾ ಇದ್ದೀನಿ. ಆಮೇಲೆ ಹಿಟ್ಟು ಕೂಡ ಅಷ್ಟೇ, ನಾನು ಯೂಸ್ ಮಾಡೋದು ಗೋಧಿ ತಗೊಂಬಂದ್ಬಿಟ್ಟು ಚಕ್ಕಿ ಇವ್ರು ಇರ್ತಾರಲ್ಲ, ಗಿರಣಿ ಅಂತ ಹೇಳ್ತೀವಿ ನಾವು, ಅವ್ರ ಹತ್ರ ಹೋಗ್ಬಿಟ್ಟು ಹಿಟ್ಟು ಮಾಡಿಸ್ಕೊಂಡ್ ಬರ್ತೀನಿ ನಾನು. ಸೊ ಇದರಿಂದ ನಾನು ತೌಡು ಎಲ್ಲ ತೆಗಿಯೋದಿಲ್ಲ, ತೌಡು ಎಲ್ಲ ಇರುತ್ತೆ, ಯಾಕಂದ್ರೆ ಅದೇ ಜೀರ್ಣ ಮಾಡೋದಕ್ಕೆ ನಮ್ಗೆ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ಮಾಡ್ತಾ ಇದ್ದೀನಿ ಪೂರಿನ, ನೀವು ನೋಡ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರ ಆಶೀರ್ವಾದನೂ ಇದೆ ಅಂತ ಅನ್ಕೊಂತೀನಿ. ಹಂಗಾಗಿ ನನಗೆ ಒಂಥರ ಓಕೆ ಮಾಡ್ಬೋದು ಅಂತ ಒಂದು ಧೈರ್ಯ. ಆಮೇಲೆ ನಮ್ಮ ತಾಯಿನೂ ನನಗೆ ಇರೋದ್ರಿಂದ ಜೊತೆಗೆ ನನಗೆ ಅದೇ ದೊಡ್ಡ ಒಂಥರ ಪುಷಪ್ ಥರ. ಅಬ್ಬಬ್ಬ, ನೀವು ಏನು ನಂಬ್ತಿರೋ ಬಿಡ್ತಿರೋ, ನಾನು ಯಾವಾಗಿಂದ ಶುರು ಮಾಡಿದ್, ಮಧ್ಯಾಹ್ನದಿಂದ ಶುರು ಮಾಡ್ತಾನೆ ಇದ್ದೀನಿ, ಮಾಡಿದ್ದೀನಿ ಮಾಡಿದ್ದೀನಿ, ರಾತ್ರಿ ಆಯಿತು, ಓನ್ಲಿ ಇಷ್ಟು ಮಾಡಿದ್ದೀನಿ ನೋಡಿ. ಪೂರಿ ಚೆನ್ನಾಗಿದೆ ಅಲ್ವಾ? ಗರಿ ಗರಿ ಸೌಂಡು ಬರ್ತಾ ಇದೆ ಅಲ್ವಾ? ಆದ್ರೆ ಏನು ಅಂದ್ರೆ ತುಂಬಾ ಟೈಮ್ ತಗೊಳತ್ತೆ ಮಾಡೋದಕ್ಕೆ. ನಾನು ನಮ್ಮಮ್ಮ ಇಬ್ಬರೇ ಸೇರಿ ಮಾಡ್ತಾ ಇದೀವಿ, ಹಾಗಾಗಿ ತುಂಬಾ ಟೈಮ್ ತಗೊಂತಾ ಇದೆ. ಏನು ಗೊತ್ತಿಲ್ಲ, ನೋಡೋಣ ಎಷ್ಟಾಗುತ್ತೆ ಅಷ್ಟು ಪೂರಿ ಮಾಡೋಣ. ನಾಳೆನೂ ನಾಳೆದು ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ನೋಡೋದು. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾವು ತಿಂದು ನೋಡಿದ್ದಾಯ್ತು, ಗರಿ ಗರಿ ಇದೆ. ಪೂರಿ ಮಾಡೋದಿದೆಯಲ್ಲ ಅದೇ ತುಂಬಾ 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 ಕೈ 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 ಹಿಡಿತಾ ಇದೆ ಅನ್ಬೋದು. ನನ್ಗೆ ಟೈಮ್ ಹೋಗ್ತಾ ಇದೆ ಹೋಗ್ತಾ ಇದೆ. ನಾವು ಮಾಡಿರೋದು ಇಷ್ಟಿಷ್ಟೇ ಪೂರಿ ಮಾಡ್ತಾ ಇದೀವಿ. ಸೊ ಓಕೆ, ನಾನು ಇವಾಗ ಅದನ್ನ ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು ಸ್ವೀಟ್ ಚಟ್ನಿ ಮಾಡೋಣ ಅಂತ ಮಾಡ್ತಾ ಇದೀನಿ. ನೋಡಿ, ಡೇಟ್ಸ್ ಎಲ್ಲ ನಾನು ಸೀಡ್ ಇರೋದನ್ನೆಲ್ಲ ತೆಗ್ದ್ಬಿಟ್ಟು ಹಾಕಿದ್ದೀನಿ ಇಲ್ಲಿ. ನೋಡೋಣ, ಒಂದ್ ಕೆ ಜಿ ತಗೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಇದು ಟ್ಯಾಮ್ರಿನ್ನು ತಗೊಂಡಿದ್ದೀನಿ ನೋಡಿ, ಹುಣಸೆ ಹಣ್ಣು ಅಲ್ವಾ, ಒಂದ್ ಮುನ್ನೂರು ಗ್ರಾಮ್ ಇದೆ ಇದು, ಒಂದ್ ಕೆ ಜಿ ಇದೆ. ನಾನು ಅದನ್ನೇ ಏನು ಅಂತಂದ್ರೆ ಡೇಟ್ಸ್ ಇನ್ನೊಂದೇನು ಅಂದ್ರೆ ಯಾವಾಗ್ಲೂ ಸೀಡ್ ಇರೋದನ್ನ ತಗೋಬೇಕಂತೆ, ಸೀಡ್ ಇಲ್ಲದ್ದು ತಗೋಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಅವರು ಪ್ಯಾಕಿಂಗ್ ಮಾಡೋ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸೀಡ್ ಎಲ್ಲ ಹಿಂಗ್ ತೆಗಿಬೇಕಾದ್ರೆ ಮಾಡ್ಬೇಕಾದ್ರೆ ಉಳ್ದು ಬಿದ್ದೋಗಿರುತ್ತಲ್ಲ ಸೀಡ್ ಇಲ್ಲದ ಹಿಂಗೆ ಹಿಂಗೆ ಚೆನ್ನಾಗಿಲ್ಲದನ್ನ ವಾಶ್ ಮಾಡ್ಬಿಟ್ಟು ಅದನ್ನೇ ಮತ್ತೆ ಅವ್ರು ಪ್ಯಾಕ್ ಮಾಡ್ಬಿಡ್ತಾರಂತೆ, ಅನ್ ಡಿ ಸೀಡ್ ಅಂತ ಮಾಡ್ತಾರಂತೆ. ಸೊ ಅದನ್ನ ತಗೋಬಾರ್ದು ಅಂತ ಹೇಳ್ತಾರೆ, ನಾನು ಕೇಳಿದ್ದು. ಹಂಗಾಗಿ ನಾನು ಸೀಡ್ ಇರೋದೇ ತಗೊಂಡ್ಬಿಡ್ತೀನಿ. ಇದು ಆಯ್ತು, ಫೈನಲಿ ಡೇಟ್ಸ್ ಆಯ್ತು. ಟ್ಯಾಮ್ರಿನ್ ನೆನ ಇಟ್ಟಿದ್ದೀನಿ. ಕ್ರಂಚ್ ಮಂಚಿಗೆ ನೋಡಿ ಶೇಂಗಾ ಎಲ್ಲ ಇಟ್ಕೊಂಡಿದ್ದೀನಿ. ಶೇಂಗಾದಲ್ಲೂ ಏನು ಅಂತಂದ್ರೆ ಅದರಲ್ಲಿ ಒಂದು ಕಹಿ ಇರೋದು ಬಂತು ಅಂದ್ರೆ ಫುಲ್ ಡಿಶೇ ಕೆಟ್ಟಿಸ್ಬಿಡುತ್ತಲ್ವ. ಸೊ ನಾನು ಆರಿಸ್ಬಿಟ್ಟು ಆರಿಸ್ಬಿಟ್ಟು ತೆಗ್ದಿದ್ದೀನಿ. ನನ್ನ ಮಗಳು ಸ್ಕೂಲಿಂದ ಬಂದಿದ್ದಾಳೆ, ಅವಳಿಗೂ ತಿಂಡಿ ಎಲ್ಲ ಮಾಡಿ ಇಟ್ಟಿದ್ದೀನಿ, ರೆಡಿ ಮಾಡಿ ಇಟ್ಟಿದ್ದೀನಿ. ಅವಳು ತಿಂಡಿ ಊಟ ಮಾಡ್ತಾಳೆ. ಓಕೆ, ಹೀಗೆ ನಡೀತಾ ಇದೆ ಪ್ರಿಪ್ರೇಷನ್. ಮಧ್ಯೆ ಮಧ್ಯದಲ್ಲಿ ನಾನು ತೆಗಿತಾ ಇದ್ದೀನಿ. ಮಾರ್ಕೆಟಿಗೂ ಹೋಗಿದ್ದೆ, ಗ್ರೀನ್ ಪೀಸ್ ತೊಗೊಂಬಂದೆ ನಾನು, ಹಸಿರು ಬಟಾಣಿ. ಅದನ್ನೆಲ್ಲ ನಮ್ಮಮ್ಮ ಬಿಚ್ತಾ ಇದ್ದಾರೆ. ಆಮೇಲೆ ಏಲಕ್ಕಿ ಏಲಕ್ಕಿ ಎಲ್ಲ ಬಿಚ್ಚಿಟ್ಟಿದ್ದಾರೆ. ಆಮೇಲೆ ಹಿಟ್ಟು ಕಲಸಿ ಇಟ್ಟಿದ್ದಾರೆ, ಮತ್ತೆ ಒಂದು ಬ್ಯಾಚ್ ಶುರು ಮಾಡ್ಕೊಳೋದಕ್ಕೆ ಪೂರಿ. ಇವಾಗ ಅದೇ ಮಾರ್ಕೆಟಿಗೆ ಹೋದಾಗ ತೆಗಿಯೋಣ ಅಂತಂದೆ, ವಿಡಿಯೋ ಮರ್ತೇ ಹೋಯ್ತು ನನಗೆ.
ನಮ್ಮಮ್ಮ ಅಂತೂ ತುಂಬ ಹೈಜೀನಪ್ಪ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಂದು ಸತಿ ಅಲ್ಲ, ಎರಡು ಮೂರು ಸತಿ ತೊಳಿತಾರೆ. ಆಮೇಲೆ ನಾವು ಎಲ್ಲ ತರಕಾರಿ ಎಲ್ಲ ತೊಳೆದ್ಬಿಟ್ಟೆ ಚೆನ್ನಾಗೆ ಒಳಗೆ ತೊಗೊಂಡೋಗ್ತಾ ಇರೋದು.
ಓ ಮೈ ಗಾಡ್, ನಿಮಗೆ ಗೊತ್ತಿದೆಯೋ ಇಲ್ಲೋ, ನಾನು ಒಂದು ದೊಡ್ಡ ಟಾಸ್ಕ್ ತಗೊಂಡ್ಬಿಟ್ಟಿದ್ದೀನಲ್ವಾ ಈಗ. ಏನು ಅಂದರೆ ಪಾನಿಪುರಿ ಮಾಡೋದು, ಪೂರಿನೇ ತುಂಬ ಟೈಮ್ ತಗೊತಾ ಇದೆ. ನನಗೆ ಯಾರೂ ಜಾಸ್ತಿ ಹೆಲ್ಪನ್ನು ಯಾರೂ ಇಟ್ಕೊಂಡಿಲ್ಲ, ನಮ್ಮಮ್ಮನೇ ನನಗೆ ಹೆಲ್ಪ್ ಮಾಡ್ತಾ ಇರೋದು. ಅದು ಎಷ್ಟು ಮಾಡಿದ್ರೂ ಅದು ಕಡಿಮೆನೇ ಆಗ್ತಾ ಇದೆ ಕ್ವಾಂಟಿಟಿ. ಅದಕ್ಕೆ ನಾನು ಬೇರೆದು ಇಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇನ್ನೂ ಕ್ಯಾರೆಟ್ದು ಮತ್ತು ಬೀಟ್ರೂಟ್ದು ಉಂಡೆ ಮಾಡೋಣ ಅನ್ಕೊತಾ ಇದ್ದೀನಿ. ನಾನು ಕ್ರಂಚ್ ಮಂಚು ಮಾಡ್ತಾ ಇದ್ದೀನಿ ಅಲ್ವಾ, ಅದು ಪ್ಯಾಕೆಟ್ಸ್ ಇರುತ್ತೆ ತೊಗೊಂಡೋಗೋದು, ಬಟ್ ಅಲ್ಲೇ ತಿನ್ನಲಿಕ್ಕೆ ಏನು ಮಾಡೋದು ಅಂತ.
ಹಾಗಾಗಿ ನಾನು ಬೀಟ್ರೂಟ್ ಮತ್ತು ಕ್ಯಾರೆಟ್ದು ಉಂಡೆ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ, ನೋಡಬೇಕು. ಯಾಕೆಂದರೆ ಅದು ಸ್ಟಾಲಿಗೂ ಅಮೌಂಟ್ ಕೊಟ್ಟಿರ್ತೀವಿ, ಅದ್ರದ್ದಾದರೂ ಅಮೌಂಟ್ ವಾಪಸ್ ಬರೋ ಥರ ಆದರೂ ಮಾಡಬೇಕಲ್ವಾ. ಅದಕ್ಕೆ ಏನಾದರೂ ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಟ್ಟರೆ ಸೇಲ್ ಆಗುತ್ತಲ್ವಾ. ಬರೀ ಪಾನಿಪುರಿಯಿಂದ ಇಷ್ಟೇ ಬರೋದು ಅಮೌಂಟು, ಜಾಸ್ತಿ ಬರೋದಿಲ್ಲ. ಸೊ ಓಕೆ, ಇನ್ನೊಂದೇನು ಅಂತಂದರೆ ಇವಾಗ ನಾನು ಸೀಸನ್ ಇದೆ ಅಲ್ವಾ ಗ್ರೀನ್ ಪೀಸ್ದು, ಅದಕ್ಕೆ ನಾನೇನು ಅಂದ್ಕೊಂಡೆ ಗ್ರೀನ್ ಪೀಸ್ನ ಫ್ರೆಶ್ ಆಗಿ ಹಾಕ್ಬಿಡೋದು ಒಳ್ಳೇದಲ್ವಾ. ಹಾಗಾಗಿ ಇವಾಗ ಫ್ರೆಶ್ ಆಗಿರೋದೇ ಗ್ರೀನ್ ಪೀಸ್ ತೊಗೊಂಬಂದು ಇದನ್ನ ಫಿಲ್ಲಿಂಗ್ ಮಾಡಲಿಕ್ಕೆ ಆಲೂ ಮತ್ತು ಗ್ರೀನ್ ಪೀಸು ಪಾನಿಪುರಿ ಒಳಗೆ ಫಿಲ್ ಮಾಡೋದಕ್ಕೆ ನಾನು ಬಿಡಿಸ್ತಾ ಇದ್ದೀನಿ. ನಮ್ಮ ಅಮ್ಮಗೆ ನಾನು ತುಂಬ thanks ಹೇಳಬೇಕು. ನಮ್ಮ ಅಮ್ಮನೇ ಈಗ ರೆಕಾರ್ಡು ಮಾಡ್ತಾ ಇರೋದು, ಅವರಿಂದ ನಾನು ಎಷ್ಟು ಹೆಲ್ಪ್ಫುಲ್ ಆಗ್ತಾ ಇದೆ. ನಮ್ಮ ಹಸ್ಬೆಂಡು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ, ಅದು that is a big thing. ಈ ಅವರು ತುಂಬ ಚ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವಾಗೆಲ್ಲ ಸಾಮಾನ ತರಕ್ಕೆ ಹೋಗಿದ್ದಾರೆ ಅವರೇ.
ನಮ್ಮ ತಾಯಿ ಪುದೀನ ಸೊಪ್ಪು ಬಿಡಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಅವರು ಕ್ಲೀನ್ ಆಗಿರೋದು, ಕಡ್ಡಿ ಎಲ್ಲ ಸೈಡಿಗೆ ಇಟ್ಬಿಟ್ಟು ಅದರೊಳಗೆ ಬತ್ತೋಗಿರೋದು, ಚೆನ್ನಾಗಿಲ್ಲದ್ದು ಎಲ್ಲ ಆರಿಸ್ಬಿಟ್ಟು ಚೆನ್ನಾಗಿರೋದು ಮಾತ್ರ ಹಾಕಿ ರೆಡಿ ಇಡ್ತಾ ಇದ್ದಾರೆ. ಇದು ಪಾನಿಪುರಿಗೆ ಪಾನಿ ಮಾಡ್ಬೇಕಲ್ವಾ, ಅದಕ್ಕೆ. ಸೊ ಇಲ್ಲಿ ನೋಡಿ ನೋಡ್ತಾ ಇದ್ದೀರಾ, ಕ್ರಂಚ್ ಮಂಚ್ ಮಾಡ್ತಾ ಇದೀವಿ. ಅದು ಒಂದು ಪ್ಯಾಕೆಟಲ್ಲಿ ಒಂದು ನೂರ ಐವತ್ತು ಗ್ರಾಮ್ ಬರುತ್ತೆ. ಸೊ ಇದೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀವಿ, ಇದು ಸ್ಟಾಲ್ಗೆ ಇಡಕ್ಕೆ. ಸೊ ದೇವ್ರೇ ನನಗೆ ಅಮ್ಮನ ಊರಿದಾರಲ್ಲ, ನಮ್ಮ ಅಮ್ಮನ ಊರು ಯಾವುದು ಅಂದರೆ ಹರಿಹರ, ಅಂದರೆ ನನ್ನ ಹುಟ್ಟಿದ ಊರದು, ಅಲ್ಲಿ ಬೆಳೆದಿದ್ದು ನಾನು ಊರು. ಸೊ ಆ ಊರಿಂದ ಇಬ್ಬರು ಪಕ್ಕದ ಮನೆಯವರು, ಅಕ್ಕಪಕ್ಕ ಮನೆಯವರು ಇಬ್ಬರು ಬಂದು ನನಗೆ ಇಲ್ಲಿ ನಮಗೆ ಎಷ್ಟು ಹೆಲ್ಪ್ ಮಾಡಿದರು ಅಂದರೆ ನನಗೆ ನಮ್ಮ ಅಷ್ಟು ಖುಷಿ ಆಯಿತು ನನಗೆ. ಆ ಒಂದು ಮೂಮೆಂಟಲ್ಲಿ ನನಗೆ ಹೆಲ್ಪರ್ಸ್ ಬೇಕಾಗಿತ್ತು, ಕಷ್ಟ ಆಗಿತ್ತು, ಅವ್ರು ಬಂದು ಹೆಲ್ಪ್ ಮಾಡಿದರು. ಇರುವಾಗೆ ಇವಾಗ ಐದೂವರೆ ಆಗಲೇ ಆಲೂಗಡ್ಡೆ ಬೇಯ್ತಾ ಇದೆ ಆಲ್ರೆಡಿ. ಬಟಾಣಿ ಆಲೂಗಡ್ಡೆ ಎಲ್ಲ ಬೇಯಿಸೋಕ್ಕಿಟ್ಟಿದ್ದೀವಿ ನಾವು, ಸಿದ್ಧತೆ ಎಲ್ಲ ಮಾಡ್ಕೊತಾ ಇದ್ದೀವಿ. ಫೈನಲಿ ವೆನ್ಯೂಗೆ ರೀಚ್ ಆಗಿದ್ದೀವಿ. ಆ ಜಾಗದಲ್ಲಿ ಇದೇ ಜಾಗದಲ್ಲಿ ನಾವು ಸ್ಟಾಲ್ ಇಡ್ತಾ ಇರೋದು. ಸೊ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಹತ್ತೂವರೆ ಆಗಿದೆ ಇವಾಗ. ಇದು ಮಾರ್ಕೆಟ್ ಅಂದರೆ ಈ ಸ್ಟಾಲ್ಸ್ ಎಲ್ಲ ಓಪನ್ ಆಗೋದು ಹನ್ನೆರಡು ಗಂಟೆಗೆ. ನಾವು ಆಲ್ರೆಡಿ ಬಂದು ಇಲ್ಲೆಲ್ಲ ಇಟ್ಟು ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಬೇಗ ಬಂದಿದ್ದೀವಿ. ಸೊ ರೆಡಿ ಮಾಡ್ತಾ ಇದ್ದೀವಿ. ರೆಡಿ ಆಗಿದೆ, ಎಲ್ಲ ಆಗಿದೆ. ಇದ್ರ ಹಿಂದೆ ಹೇ ಎಷ್ಟೆಲ್ಲ ಕ ಆಗಿರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ ಅಲ್ವಾ. ಸೊ ನಾನು ಹಾಗಾಗಿ ಅಂದ್ಕೊಂಡೆ ಈ ವಿಡಿಯೋನ ತೆಗೆದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ ಒಂದು ಸ್ವಲ್ಪ, ಎಷ್ಟು ಪ್ರಯತ್ನ ಎಷ್ಟು ಎಫರ್ಟು ಒಂದು ಸ್ಟಾಲ್ ಇಡೋದ್ರಲ್ಲಿ ಇರುತ್ತೆ ಅದ್ರ ಹಿಂದೆ ಅಂತ ಗೊತ್ತಾಗುತ್ತೆ ನಿಮ್ಗೂ ಅಲ್ವಾ. ಸೊ ಇವತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೋಡಿ ಬರುತ್ತೆ. ಏನು ಅಂತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರದ್ದು ಜನರ ರಿಯಾಕ್ಷನ್ನು ಮತ್ತು ನನ್ನ ಎಕ್ಸ್ಪೀರಿಯನ್ಸು, ಎಲ್ಲದ್ರದ್ದು ಎಕ್ಸ್ಪೀರಿಯನ್ಸು ಹೇಗಿತ್ತು ಅಂತ ಹೇಳ್ತೀನಿ. ಅದನ್ನು ಕೂಡ ನೋಡಲಿಕ್ಕೆ ಸ್ಟೇ ಟ್ಯೂನ್. ಓಕೆ, ನಿಮಗೆ ಗೊತ್ತಾ ನನ್ನ ಸ್ಟಾಲ್ನಲ್ಲಿಟ್ಟಿರೋ ಈ ಒಂದು ಪಾನಿಪುರಿಗೆ ಬೆಸ್ಟ್ ಸೇವ್ರಿ ಅವಾರ್ಡ್ ಸಿಕ್ಕಿದೆ ಅಂತ? ಅಯ್ಯೋ, ಅದನ್ನ ನಾನು ಇವಾಗಲೇ ರಿವೀಲ್ ಮಾಡಿದ್ದೀನಿ. ಬಟ್ ಓಕೆ, ಸಸ್ ಥರ ಅದನ್ನ ಫುಲ್ ವಿಡಿಯೋ ನೋಡೋಕ್ಕೆ ನೀವು ನೆಕ್ಸ್ಟ್ ವಿಡಿಯೋ ಕಾಯಲೇಬೇಕು. ಆಮೇಲೆ ಇನ್ನೂ ಎಷ್ಟೊಂದು ಜನ ಗಣ್ಯ ವ್ಯಕ್ತಿಗಳೆಲ್ಲ ನಮ್ಮ ಸ್ಟಾಲಿಗೆ ಬಂದಿದ್ರು.
ಉದಾಹರಣೆಗೆ ವಾಣಿಮೂರ್ತಿ ಅವ್ರು ಗೊತ್ತಲ್ಲ ನಿಮ್ಗೆ, ಆಮೇಲೆ ನಂದಿತಾ ಶಾ ಅವ್ರು ಬಂದಿದ್ರು, ಸಾತ್ವಿಕ್ ಮೂವ್ಮೆಂಟ್ ಫೌಂಡರ್ ಗೊತ್ತಲ್ಲ ನಿಮ್ಗೆ, ಸುಬ್ಬಾ ಹರ್ಷ್ ಅಂತ, ಅವರು ಕೂಡ ಬಂದಿದ್ರು. ಸೊ ಅವ್ರೆಲ್ಲಾರ್ದು ನೀವು ರಿಯಾಕ್ಷನ್ನು, ಅವ್ರದ್ದು ಅನಿಸಿಕೆ ಏನು ಹೇಳಿದ್ರು ಅದನ್ನೆಲ್ಲ ನೋಡಬೇಕು ಅಂತಂದರೆ ಕಾಯಿರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿ ತೋರಿಸ್ತೀನಿ. ಅಲ್ಲಿ ತನಕ ಸಿಗೋಣ ಮತ್ತೊಮ್ಮೆ. ಬಾಯ್, ನಮಸ್ತೆ.